ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇಲ್ಲಿ ನಾನು ಕೂಡ ಚೆನ್ನಾಗಿ ಆಗ್ತಾಯಿದ್ದೀನಿ. ಬಟ್ ತುಂಬ ಆಲ್ಮೋಸ್ಟ್ ಒಂದು ಮಂತಿಂದಲೂ ನನಗೆ ಹುಷಾರಿಲ್ಲ. ತುಂಬಾ ಕೋಲ್ಡ್ ಆಗಿದ್ದ ಕಾರಣ ನಾನು ವೀಡಿಯೋಸ್ ಮಾಡಿ ವ್ಲಾಗ್ಸ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ಸರಿ ಓಕೆ ಒಂದು ರೆಸಿಪಿ ಆದರೂ ಹಾಕೋಣ ಅಂತ ಹೇಳಿಬಿಟ್ಟು ನಾನು ಗಿಣ್ಣದು ಒಂದು ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ. ಅದನ್ನೇ ನಾನು ಇವಾಗ ಪೋಸ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ತುಂಬ ರುಚಿಕರವಾದ ಗಿಣ್ಣು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಬ್ರೊಬ್ರ ಮನೇಲಿ ಒಂದೊಂದು ವಿಧಾನದಲ್ಲಿ ಗಿಣ್ಣು ಮಾಡ್ತಾರೆ. ನಮ್ಮ ಮನೇಲಿ ಹೇಗೆ ಮಾಡೋದು ಅನ್ನೋದನ್ನ ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತೀನಿ. ಹಸುವಿನ ಹಾಲಿನಿಂದ ಮಾಡ್ಬೋದು, ಎಮ್ಮೆ ಹಾಲಿನಿಂದ ಮಾಡ್ಬೋದು. ಅಂದರೆ ಹಸು ಕರು ಹಾಕಿ 7 ದಿನದ ಒಳಗೆ ಇರೋವಂಥ ಹಾಲಲ್ಲಿ ಮಾಡುವಂಥದ್ದೊಂದು ಸ್ವೀಟ್ ರೆಸಿಪಿ ಗಿಣ್ಣು. ಅಂದರೆ ತುಂಬ ರಿಚ್ ಇನ್ ಪ್ರೋಟೀನ್ ಅಂತಲೇ ಹೇಳ್ಬೋದು. ಗಿಣ್ಣು ಹಾಲು ಸಿಕ್ಕಿದ್ರೆ ಎಷ್ಟು ಖುಷಿ ಪಡ್ತೀವಿ ಅಂದರೆ, ಇವತ್ತು ಗಿಣ್ಣು ಹಾಲು ಯಾರೋ ತಂದು ಕೊಡ್ತಿದ್ದಾರೆ ಗಿಣ್ಣು ಮಾಡಮ್ಮ ಅಂತಂದರೆ, ಪಾ ಇವತ್ತು ಗಿಣ್ಣ, ಇವತ್ತು ಸ್ವೀಟ್ ಗಿಣ್ಣ ಅನ್ನೋ ಥರ ಖುಷಿ ಆಗಿಬಿಡುತ್ತೆ. ಅಷ್ಟು ರುಚಿಯಾಗಿ ಬರುತ್ತೆ, ಅಷ್ಟೇ ಆರೋಗ್ಯಕ್ಕೆ ಒಳ್ಳೆಯದು ಈ ಗಿಣ್ಣು. ಬನ್ನಿ ಹೇಗೆ ಮಾಡೋದು, ಹೇಗೆ ನನ್ನ ಕೈ ರುಚಿ ಹೇಗೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ಮೊದಲಿಗೆ ನಾನು 1 ಲೀಟ್ರಷ್ಟು ಎಮ್ಮೆ ಹಾಲನ್ನ ತೊಗೊಂಡಿದ್ದೀನಿ. ಅಂದರೆ ಎಮ್ಮೆ ಹಾಲಿಂದು ನಮಗೆ ಸಿಕ್ಕಿದ್ದು. ಅದನ್ನು ಬಿಸಿ ಮಾಡೋಕ್ಕೆ ಇಟ್ಕೋಬೇಕು. ಅಂದರೆ ಇನ್ನು ಒಂದು 5ರಿಂದ 10 ನಿಮಿಷ, ಒಂದು 5 ಸತಿ ಅದು ಕಾಯಬೇಕು. ಅಂದರೆ ಉಕ್ಕು ಉಕ್ಕು ಬರುತ್ತೆ. ಅದಾದಮೇಲೆ ನೋಡಿ ಈ ಥರ ಗಟ್ಟಿ ಹಾಕ್ತಾ ಬರುತ್ತೆ. ಈ ಥರ ಗಟ್ಟಿ ಹಾಕ್ತಾ ಇದೆ ಅಂತ ಹೇಳಿದ್ರೆ ಗಿಣ್ಣಿಗೆ ಪರ್ಫೆಕ್ಟಾಗಿರೋ ಅಂಥ ಹಾಲು ಅಂತಲೇ ಹೇಳ್ಬೋದು. ಅಂದರೆ ಸ್ಟಾರ್ಟಿಂಗ್ ಸೆಕೆಂಡ್ ಥರ್ಡ್ ಡೇ ಹಾಲಾದರೆ ಈ ಥರ ಗಟ್ಟಿ ಗಟ್ಟಿಯಾಗಿ ಸಿಗುತ್ತೆ. ಎಮ್ಮೆ ಹಾಲಲ್ಲಂತೂ ಇದೇ ಥರನೇ ಸಿಗೋದು. ಹಸುವಿನ ಹಾಲಲ್ಲಿ ಇಷ್ಟೊಂದು ಗಟ್ಟಿ ಸಿಗೋದಿಲ್ಲ. ಬಟ್ ಎಮ್ಮೆ ಹಾಲಲ್ಲಿ ಈ ಗಟ್ಟಿ ಸಿಗುತ್ತೆ.
ತೆಗಿಯಮ್ಮ.
ಯಾಕಂದರೆ ಗಟ್ಟಿ ಹಾಲಾಗಿರೋದ್ರಿಂದ ಈ ಥರ ಸಿಗುತ್ತೆ. ಈ ಥರ ನೋಡಿ, ಈ ಥರ ಕಾಯಿಸ್ಕೊಂಡ್ಮೇಲೆ ಒಂದು 10 ನಿಮಿಷ ಕಾದಿದ್ದೆಲ್ಲ ಆದಮೇಲೆ ಈ ಥರ ಗಟ್ಟಿ ಆಗೋಕ್ಕೆ ಶುರುವಾಗುತ್ತೆ. ನೀರಿನ ಅಂಶನೂ ಇರುತ್ತೆ ಅದರಲ್ಲಿ, ಅದನ್ನು ಚೆಲ್ಲಬಾರ್ದು, ಹಾಗೆ ಇಟ್ಕೊಂಡು ಅದಾದಮೇಲೆ ಇದಕ್ಕೆ ಬೆಲ್ಲನ ಹಾಕ್ಕೋಬೇಕು. ಅಂದರೆ ನಮಗೆ ಸ್ವೀಟ್ ಎಷ್ಟು ಬೇಕು ಅಂತ ನೋಡಿಕೊಂಡು ಬೆಲ್ಲನ ಆ್ಯಡ್ ಮಾಡ್ಕೊಳ್ಳಿ. ರುಚಿ ನೋಡಿಕೊಂಡೇ ನೀವು ಆ್ಯಡ್ ಮಾಡ್ಕೊಳ್ಳಿ. ತುಂಬ ಸಿಹಿ ಕಮ್ಮಿ ಅನ್ನಿಸ್ತು ಅಂತ ಹೇಳಿದ್ರೆ ಮತ್ತೆ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಬೋದು. ಇಲ್ಲಿ ನಾನು ಸದ್ಯಕ್ಕೆ ಒಂದು ಬಟ್ಲಷ್ಟು ನಾನು ಬೆಲ್ಲನ ಹಾಕ್ಕೊಂಡಿದ್ದೀನಿ. ರುಚಿ ನೋಡಿದೆ, ಸ್ವಲ್ಪ ಕಮ್ಮಿ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಅರ್ಧ ಕಪ್ಪಷ್ಟು ನಾನು ಇಲ್ಲಿ ಬೆಲ್ಲನ ಹಾಕ್ಕೊಂಡೆ. ಅಂದರೆ ರುಚಿ ನೋಡಿಕೊಂಡು ಬೆಲ್ಲನ ಹಾಕ್ಕೊಳ್ಳಿ. ಯಾಕಂದರೆ ಇದಕ್ಕೆ ಮತ್ತೆ ಅವಲಕ್ಕಿ ಆ್ಯಡ್ ಮಾಡ್ತೀವಿ, ಗಟ್ಟಿ ಅವಲಕ್ಕಿ ಹಾಕ್ತೀವಿ, ಕಾಯಿ ಹಾಕ್ತೀವಿ.
ಕಾಯಿ ತುರಿ, ಕಾಯಿ ತುರಿ.
ಹಾಗಾಗಿ ನೋಡಿಕೊಂಡು, ರುಚಿ ನೋಡಿಕೊಂಡು, ಸ್ವೀಟ್ನ ನೋಡಿಕೊಂಡು ನೀವು ಬೆಲ್ಲನ ಆ್ಯಡ್ ಮಾಡ್ಕೋಬಹುದು. ನೋಡಿ, ಈ ಥರ ಬೆಲ್ಲ ಕರಗೋವರೆಗೂ ನಾವು ಅದನ್ನು ಸ್ಟಿರ್ ಮಾಡ್ಕೋಬೇಕಾಗುತ್ತೆ.
ಇದಕ್ಕೆ ಇವಾಗ ನಾವು ಗಟ್ಟಿ ಅವಲಕ್ಕಿನ ತೊಳೆದು ನಾನು ಇಟ್ಕೊಂಡಿದ್ದೆ, ಅದು ಒಂದು ಬಟ್ಲನ್ನ ಹಾಕ್ಕೊತಾ ಇದ್ದೀನಿ. ಇದಕ್ಕೊಂದು 2 ಬಟ್ಲು ಬೇಕಾಗುತ್ತೆ, ಯಾಕಂದರೆ ಇದ್ರದ್ದು ಬೆಲ್ಲದ್ದು ನೀರು ಬಿಟ್ಕೊಂಡಿರುತ್ತೆ, ಮತ್ತು ಹಾಲಲ್ಲಿ ಇರೋವಂಥ ನೀರು ಇರುತ್ತೆ. ಅದೆಲ್ಲ ತಿಕ್ ಕನ್ಸಿಸ್ಟೆನ್ಸಿ ಬರಬೇಕು, ಗಟ್ಟಿ ಆಗಬೇಕು ಅಂತ ಅಂದರೆ ನಾವು ಅವಲಕ್ಕಿನ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡಬೇಕು. ತುಂಬ ಜನ ಏನು ಮಾಡ್ತಾರೆ, ಅವಲಕ್ಕಿನೂ ಹಾಕಿ ಇವನ್ ಚಿರೋಟಿ ರವೆ ಇಲ್ಲಾಂದರೆ ಉಪ್ಪಿಟ್ಟು ರವೆನೂ ಹುರಿದ್ಬಿಟ್ಟು ಹಾಕ್ತಾರೆ. ಬಟ್ ಇಲ್ಲಿ ನಾನು ಅವಲಕ್ಕಿ ಮಾತ್ರ ಆ್ಯಡ್ ಮಾಡ್ತಾಯಿದ್ದೀನಿ. ಆಲ್ರೆಡಿ 1 ಕಪ್ಪು ಅವಲಕ್ಕಿ ಹಾಕಿದ್ದೆ, ಇವಾಗ ಇನ್ನೊಂದು ಕಪ್ನ ನಾನು ಅವಲಕ್ಕಿನ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಅದನ್ನು ನೋಡಿ ನೀರು ನೀರು ಏನಿದೆ ಅದೆಲ್ಲ ಸ್ವಲ್ಪ ಗಟ್ಟಿ ಹಾಕಬೇಕು. ಈಗೊಂದು 4ರಿಂದ 5 ನಿಮಿಷ ನಾವು ಅದನ್ನು ಬೇಯಿಸೋದ್ರಿಂದ ಏನದು ಅವಲಕ್ಕಿ ಹಾಕಿದ್ವಲ್ಲ ಅದೆಲ್ಲ ಗಟ್ಟಿ ಹಾಕ್ತಾ ಬರುತ್ತೆ. ಇದಕ್ಕೆ ನಾನು 1 ಕಪ್ಪು ಹಸಿ ತೆಂಗಿನಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ಕೊಬ್ಬರಿನೂ ಹಾಕ್ಕೋಬಹುದು, ಬಟ್ ತೆಂಗಿನಕಾಯಿ ಹಾಕೋದ್ರಿಂದ ತೆಂಗಿನಕಾಯಲ್ಲಿರೋ ಹಾಲು ಬಿಟ್ಕೊಳ್ಳೋದ್ರಿಂದ ಅದು ಇನ್ನೂ ರುಚಿನ ಹೆಚ್ಚಿಸುತ್ತೆ. ಸ್ವೀಟ್ ರೆಸಿಪಿ ಆಗಿರೋದ್ರಿಂದ ಆ ತೆಂಗಿನಕಾಯಿ ಹಾಲು ಮತ್ತು ಈ ಕಡೆ ಅವಲಕ್ಕಿ ಮತ್ತು ಗಿಣ್ಣದ್ದು ಅದೆಲ್ಲ ಮಿಕ್ಸಪ್ ಆದಾಗ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕೋಬೋದು, ಹುರಿದ್ಬಿಟ್ಟು ಕಡಲೆ ಬೀಜ ಹಾಕ್ಬೋದು, ಮತ್ತು ಹುರ್ಗಡ್ಲೆ ಅಂತ ಹೇಳ್ತಾರಲ್ಲ ಅದನ್ನು ಪೌಡ್ರು ಮಾಡಿ ಹಾಕ್ತಾರೆ. ಅಂದರೆ ತುಂಬ ಥರ ಮಾಡ್ಬೋದು, ಅಂದರೆ ತುಂಬ ಥರ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಗಿಣ್ಣ ಮಾಡ್ಬೋದು. ಬಟ್ ನಮ್ಮ ಮನೇಲಿ ಹೀಗೆ ಮಾಡ್ತಾರೆ. ನನಗಂತೂ ತುಂಬ ಇಷ್ಟ ಆಗುತ್ತೆ ಅವಲಕ್ಕಿ ಹಾಕಿ ಮಾಡೋದ್ರಿಂದ. ಹಾಗಾಗಿ ನಾನು ಇದೊಂದು ರೆಸಿಪಿ ನಿಮಗೆ ತೋರಿಸಿ, ನೀವೊಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಲೇಬೇಕು. ಪ್ಲೀಸ್ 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 ಕಮೆಂಟ್ ಮಾಡಿ. ಓಕೆ, ನೋಡಿ ಹಾಕ್ತಾ ಬಂತು ಇವಾಗ ಅವಲಕ್ಕಿ ಗಟ್ಟಿ ಹಾಕ್ತಾ ಬಂತು. ಅದು ನೀರಿನ ಪ್ರಮಾಣನೂ ಕಮ್ಮಿ ಆಯಿತು. ಇವಾಗ ಅವಲಕ್ಕಿ ರೆಡಿ ಆಯಿತು. ಬನ್ನಿ ಸರ್ವ್ ಮಾಡೋಣ. ನೋಡಿದ್ರಲ್ಲ ಯಾವ ರೀತಿ ಗಿಣ್ಣು ಮಾಡೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅನಿಸಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ವಿಡಿಯೋ ಅಥವಾ ವ್ಲಾಗ್ ಯಾವುದಾದ್ರೂ ಓಕೆ, ನಾನು ಬೇಗ ಹುಷಾರಾಗಿ ಬರ್ತೀನಿ. ಓಕೆ, ವೆಯ್ಟ್ ಮಾಡ್ತಾಯಿರಿ. Thank you.